ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಹಳ ಹಿಂದೆ ರಾಜ್ಯದಲ್ಲಿ ಕರ್ಫ್ಯೂ ಜಾರಿಯಲ್ಲಿದ್ದಾಗ ತಂದೆ ತಾಯಿ ಇಲ್ಲದ ಮೊಮ್ಮಗನ ಹಸಿವು ನೀಗಿಸಲು ಒಬ್ಬ ಬಡ ಮುದುಕಿ ಹತ್ತು ಮನೆಗಳಲ್ಲಿ ಬಡಗಿ ಕೆಲಸ ಮಾಡುತ್ತಿದ್ದಳು. ಕರ್ಫ್ಯೂನಿಂದಾಗಿ ಮನೆ ಬಾಗಿಲು ಕೂಡ ತೆರೆಯಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಮೊಮ್ಮಗನ ಹಸಿವು ನೀಗಿಸಲು ಸಾಧ್ಯವಾಗದೆ ತನ್ನ ನೋವನ್ನ ದೇವರಲ್ಲಿ ಮೊರೆ ಇಡಲು ಮುದುಕಿ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾಳೆ. ಅವಳು ಭಕ್ತಿಯಿಂದ ದೇವರೊಂದಿಗೆ ಹೀಗೆ ಹೇಳುತ್ತಾಳೆ: ಪ್ರಭು, ನೀವು ಒಮ್ಮೆ ಹಸಿದ ಮನುಷ್ಯನಿಗೆ ಕಾಗೆಯೊಂದಿಗೆ ಆಹಾರವನ್ನು ಕಳಿಸಿದ್ದೀರಿ. ನನ್ನ ಮೊಮ್ಮಗನ ಹಸಿವು ಕೂಡ ನೀಗಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಅದನ್ನ ಕೇಳಿದ ಮೊಮ್ಮಗ ಕಾಗೆ ಆಹಾರ ತರುತ್ತದೆ ಎಂದು ನಂಬಿ ತಕ್ಷಣ ಕಿಟಕಿಯ ಬಾಗಿಲು ತೆರೆದು ನೋಡಿದಾಗ ಕಾಗೆ ಒಳಗೆ ಬರಲು ಬಾಗಿಲು ತೆರೆದಿರಲಿಲ್ಲ. ಅದ್ಯಾಗೋ ಕಿಟಕಿಯ ಪಕ್ಕದಲ್ಲಿ ಕಾವಲು ನಿಂತಿದ್ದ ಪೊಲೀಸ್ ಸಿಬ್ಬಂದಿ ತಕ್ಷಣ ಕಿಟಕಿಯ ಬಾಗಿಲು ಬಡಿದು ಒಳಗೆ ನೇಣು ಹಾಕಿಕೊಳ್ಳುತ್ತಿದ್ದರು. ಒಳಗಡೆ ಚಿಕ್ಕ ಮಗುವೊಂದು ಮೋಹಕವಾಗಿ ಅವನನ್ನೇ ದಿಟ್ಟಿಸುತ್ತಿತ್ತು. ಪೊಲೀಸನು ಬಾಗಿಲು ತೆರೆದಿದ್ದೀಯಾ ಎಂದು ಕೇಳಿದರು. ಆಗ ಆ ಮಗು, ನನ್ನ ಅಜ್ಜಿ ದೇವರನ್ನ ಪ್ರಾರ್ಥಿಸಿದ್ದಾಳೆ, ದೇವರು ಕಾಗೆಯೊಂದಿಗೆ ಆಹಾರವನ್ನ ಕಳುಹಿಸುತ್ತಾನೆ ಎಂದು ಹೇಳಿದ್ದಾಳೆ ಎಂದು ಮಗು ಹೇಳಿತು. ಅದಕ್ಕೆ ಕಿಟಕಿ ಬಾಗಿಲು ತೆರೆದೆ ಎಂದಿತು. ಆಗ ಪೊಲೀಸನು ರೂಮಿನಲ್ಲಿ ಪೇಟ ಧರಿಸಿದ್ದ ಮುದುಕಿಯನ್ನ ನೋಡಿ ಆ ಹುಡುಗನಿಗೆ ಹಸಿವೆಯಾ ಎಂದು ಕೇಳಿದನು. ನಂತರ ಪೊಲೀಸ್ ಸಿಬ್ಬಂದಿ, ನಿನ್ನ ಅಜ್ಜಿ ಹೇಳಿದ ಹಾಗೆ ಕಾಗೆ ಆಹಾರ ತರುತ್ತದೆ, ನೀನು ಕಿಟಕಿ ಬಾಗಿಲು ಮುಚ್ಚಿ ಒಳಗಡೆ ಇರು, ನಾನು ಮತ್ತೆ ಬಾಗಿಲು ತಟ್ಟಿದಾಗ ಕಾದು ನೋಡು. ಅವನು ಮುಚ್ಚಿದ ಮಡಕೆಯನ್ನು ತೆಗೆದುಕೊಂಡು ಕಾಳುಗಳು, ಉಪ್ಪು, ಅನ್ನವನ್ನೆಲ್ಲ ತೆಗೆದುಕೊಂಡು ಆ ದಿನಕ್ಕೆ ಕೊಟ್ಟಿದ್ದ ಊಟವನ್ನು ತೆಗೆದುಕೊಂಡು ಮಗುವಿನ ಮನೆಯ ಕಿಟಕಿಯ ಬಳಿ ಹೋಗಿ ಬಾಗಿಲು ಬಡಿದ. ದೇವರು ಆ ಮುದುಕಿಯ ಅಳಲನ್ನ ಕೇಳಿ ಆ ಕಾಕೆಯಿಂದ ಅವಳ ಹಸಿವನ್ನ ನೀಗಿಸಿದ. ಒಬ್ಬರ ಭಕ್ತಿ, ಇನ್ನೊಬ್ಬರ ನಂಬಿಕೆ, ಇನ್ನೊಬ್ಬರ ಪ್ರೀತಿಯ ಸಹಾಯ. ಆ ಕಾಲದಲ್ಲಿ ಅವಕಾಶವಿಲ್ಲದಿದ್ದರೂ ಮುದುಕಿಯು ದೇವರು ಮಾಡಿದ ಮಹಾ ಪವಾಡಗಳನ್ನು ಸ್ಮರಿಸಿ ಭಗವಂತನನ್ನ ಪೂಜಿಸಿದಳು. ಆ ಪುಟ್ಟ ಬಾಲಕ ಕಿಟಕಿ ತೆರೆದು ತನ್ನ ಅಜ್ಜಿಯ ಪ್ರಾರ್ಥನೆಗೆ ಉತ್ತರ ಕೊಡಲು ದೇವರನ್ನ ಹುಡುಕುತ್ತಿದ್ದ ನಂಬಿಕೆಯಿಂದ. ಮಗುವಿಗೆ ದೇವರ ಮೇಲಿನ ನಂಬಿಕೆಯಿಂದ ಆಶ್ಚರ್ಯಚಕಿತನಾದ ಪೊಲೀಸನು ಮಗುವಿನ ಹಸಿವನ್ನ ಅರಿತು ತಾನು ಸಹಾಯ ಮಾಡುತ್ತಾನೆ. ಹೌದು, ಭಕ್ತಿಯಿಂದ ಪೂಜಿಸಿದರೆ ದೇವರು ಉತ್ತರ ಕೊಡುತ್ತಾನೆ ಎನ್ನುವುದಕ್ಕೆ ಇದೇ ಸಣ್ಣ ಘಟನೆ. ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.